ಭಯಂಕರ ಚಳಿಯಲ್ಲಿ ಕಾರವಾರದ ಒಂದು ಜಾತ್ರೆಯಲ್ಲಿ ತುಂಬಾ ಜನಜಂಗುಳಿಯ ಮಧ್ಯದಲ್ಲಿ 70 ವರ್ಷದ ವಯೋವೃದ್ಧನೊಬ್ಬ ತನ್ನ ಮಧುರ ಕಂಠದಿಂದ ಜನರನ್ನು ಮಂತ್ರಮುಗ್ಧರನ್ನಾಗಿಸಿದ್ದನು. 70 ವರ್ಷದ ಮೋಹನ್ ರಾಯರು ಒಬ್ಬ ಸೀದಾ ಸಾದಾ ಮನುಷ್ಯರಾಗಿದ್ದರು. ಅವರು ಕಾರವಾರದ ಬೀದಿ ಬದಿಯಲ್ಲಿ ಫುಟ್ಪಾತ್ನಲ್ಲಿ ತನ್ನ ಪತ್ನಿಯೊಂದಿಗೆ ಇರುತ್ತಿದ್ದರು. ಅವರ ಪರಿವಾರದಲ್ಲಿ ಯಾರೂ ಇಲ್ಲವೆಂದೇನೂ ಅಲ್ಲ. ಅವರಿಗೆ ಒಂದು ತುಂಬು ಕುಟುಂಬವಿದೆ. ಅವರಿಗೆ ಎರಡು ಗಂಡು ಮಕ್ಕಳು ಮತ್ತು ಸೊಸೆಯಂದಿರು, ಮೊಮ್ಮಕ್ಕಳು ಇದ್ದಾರೆ. ಆದರೆ ಅವರು ತನ್ನ ಮಗ ಸೊಸೆಯ ವ್ಯವಹಾರದಿಂದ ಬೇಸತ್ತು ಮನೆಯನ್ನು ಬಿಟ್ಟು ಬಂದಿದ್ದರು. ಅಂದಿನಿಂದ ಅವರು ಬೀದಿ ಬದಿಯಲ್ಲಿ ವಾಸವಾಗಿದ್ದರು. ಒಮ್ಮೊಮ್ಮೆ ಜಾತ್ರೆಯಲ್ಲಿ, ಒಮ್ಮೊಮ್ಮೆ ಮಂದಿರದ ಹೊರಗೆ ಹಾಡನ್ನು ಹೇಳುತ್ತಾ ಹಣವನ್ನು ಗಳಿಸುತ್ತಿದ್ದರು. ಜನರು ಅವರ ಹಾಡುಗಳನ್ನು ತುಂಬಾ ಆಸಕ್ತಿಯಿಂದ ಕೇಳುತ್ತಿದ್ದರು. ಏಕೆಂದರೆ ಅವರಿಗೆ ವಯಸ್ಸಾಗಿದ್ದರೂ ತುಂಬಾ ಇಂಪಾಗಿ ಹಾಡುತ್ತಿದ್ದರು. ಒಂದು ದಿನ ಅವರು ಜಾತ್ರೆಯಲ್ಲಿ ಹಾಡನ್ನು ಹಾಡುತ್ತಿದ್ದರು. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಜಿ.ಎಸ್. ಶಿವರುದ್ರಪ್ಪನವರ ವಿರಚಿತ ಭಾವಗೀತೆಯನ್ನು ಇಂಪಾಗಿ ಹಾಡುತ್ತಿದ್ದರು. ಆಗ ಕೆಲವು ಜನರು ಬೆರಗಾಗಿ, ಅಜ್ಜ ನೀವು ತುಂಬಾ ಸೂಪರ್ ಆಗಿ ಹಾಡ್ತಾ ಇದ್ದೀರಾ ಎಂದು ಹೇಳಿದರು ಮತ್ತು ಮೋಹನ್ ರಾಯರ ವಿಡಿಯೋವನ್ನು ಮಾಡತೊಡಗಿದರು. ಅದಕ್ಕೆ ಮೋಹನ್ ರಾಯರು ಉತ್ತರ ನೀಡುತ್ತಾರೆ, ಮಗ, ಸಮಯವೇ ಎಲ್ಲವನ್ನು ಕಲಿಸುತ್ತದೆ. ಮೊದಲು ಹವ್ಯಾಸಕ್ಕಾಗಿ ಇದನ್ನು ಹಾಡುತ್ತಿದ್ದೆ. ಇಂದು ನಾನು ದುಃಖದಿಂದ ಹಾಡುತ್ತಿದ್ದೇನೆ. ಈಗ ಕಠಿಣ ಪರಿಶ್ರಮದ ಕೆಲಸವನ್ನು ಮಾಡುವಂತಹ ವಯಸ್ಸು ನನ್ನದಲ್ಲ. ಆದ್ದರಿಂದ ನನ್ನ ಧ್ವನಿಯನ್ನೇ ದುಡಿಮೆಯನ್ನಾಗಿ ಬಳಸಿಕೊಳ್ಳುತ್ತಿದ್ದೇನೆ. ಏಕೆಂದರೆ ನನ್ನ ಹೆಂಡತಿಗೆ ಒಂದು ಹೊತ್ತಿನ ತುತ್ತನ್ನು ನೀಡಲು ಇದನ್ನೇ ನನ್ನ ದುಡಿಮೆಯನ್ನಾಗಿ ಮಾಡಿಕೊಂಡಿದ್ದೇನೆ. ಈ ಮುಪ್ಪಿನಲ್ಲಿ ನಮ್ಮ ಆರೋಗ್ಯವೂ ಕೂಡ ನಮ್ಮ ಜೊತೆಯಾಗಿ ನಿಲ್ಲುವುದಿಲ್ಲ. ಅಜ್ಜ, ಇಷ್ಟೊಂದು ಚಳಿಯಾಗಿದೆ, ನೀನು ಸ್ವೆಟರ್ ಹ್ಯಾಟ್ ಯಾವುದನ್ನು ತೊಟ್ಟಿಲ್ಲ, ನಿಮಗೆ ಚಳಿಯಾಗುವುದಿಲ್ಲವೇ? ಜಾತ್ರೆಯ ಜನಜಂಗುಳಿಯಲ್ಲಿ ಹಾಡನ್ನು ಕೇಳುತ್ತಿದ್ದ ಒಬ್ಬ ಕೇಳಿದನು. ಚಳಿಯೂ ಆಗುತ್ತದೆ ಮತ್ತು ಹಸಿವೆಯೂ ಆಗುತ್ತದೆ ಮಗ. ಆದರೆ ಇವೆರಡರ ಮಧ್ಯದಲ್ಲಿ ಹಸಿವು ಯಾವಾಗಲೂ ನನ್ನನ್ನು ಚಡಪಡಿಸುವಂತೆ ಮಾಡುತ್ತದೆ. ಆದ್ದರಿಂದ ಮಗ, ಚಳಿಯನ್ನು ಬದಿಗಿಟ್ಟು ಹಸಿವೆಗಾಗಿ ಇಲ್ಲಿಗೆ ಬರಲೇಬೇಕಾಗುತ್ತದೆ. ಮೋಹನ್ ರಾಯರು ಕಣ್ಣೀರನ್ನು ಸುರಿಸುತ್ತಾ ಹೇಳಿದರು. ಅರೆ ಅಜ್ಜ, ನೀವು ಅಳಬೇಡಿ. ಯಾರಿಗೆ ಯಾರೂ ಇರುವುದಿಲ್ಲವೋ ಅವರಿಗೆ ಮೇಲೊಬ್ಬ ಇರುತ್ತಾನೆ ಎಂದು ಹೇಳಿ ಅಲ್ಲಿ ಹಾಜರಿದ್ದ ಪ್ರತಿಯೊಬ್ಬರು ಸ್ವಲ್ಪ ಸ್ವಲ್ಪ ಹಣವನ್ನು ಮೋಹನ್ ರಾಯರಿಗೆ ನೀಡುತ್ತಾರೆ. ಮೋಹನ್ ರಾಯರು ಅವರಿಗೆ ಧನ್ಯವಾದ ತಿಳಿಸಿ ಮುಂದೆ ಸಾಗುತ್ತಾರೆ. ಮೋಹನ್ ರಾಯರು ಪ್ರತಿದಿನ ಜಾತ್ರೆ ಅಥವಾ ಮಂದಿರದ ಬಳಿ ಹೋಗಿ ಈ ರೀತಿಯಲ್ಲಿ ಭಿಕ್ಷೆಯನ್ನು ಬೇಡುತ್ತಾರೆ. ಆದರೆ ಒಬ್ಬ ಹುಡುಗ ಅವರಿಗೆ ಪ್ರತಿದಿನ ಹಣದ ಬದಲಾಗಿ ಊಟವನ್ನು ನೀಡುತ್ತಿದ್ದನು. ಆ ದಿನವೂ ಸಹ ಆ ಹುಡುಗನು ಮೋಹನ್ ರವರಿಗೆ ಊಟವನ್ನು ನೀಡುತ್ತಿದ್ದಾಗ ಅವರು ಅವನಲ್ಲಿ ಹಣವನ್ನು ಕೇಳಿದರು. ಆಗ ಆ ಹುಡುಗ ಹೇಳಿದನು, ಏನು ವಿಷಯ ಅಜ್ಜ, ಇವತ್ತು ನಿಮಗೆ ಹಸಿವಿಲ್ಲವೇ? ಆಗ ಮೋಹನ್ ರಾಯರು ಹೇಳಿದರು, ಮಗನೇ, ನೀನು ಪ್ರತಿದಿನ ಊಟ ನೀಡುತ್ತೀಯಲ್ಲ, ಅದನ್ನು ನಾನು ಒಬ್ಬನೇ ತಿನ್ನಲು ನನ್ನ ಮನಸ್ಸು ಒಪ್ಪುವುದಿಲ್ಲ. ಆದ್ದರಿಂದ ನೀನು ಕೊಟ್ಟ ಊಟವನ್ನು ಹಾಗೆ ಇಟ್ಟುಕೊಳ್ಳುತ್ತೇನೆ. ನಿನ್ನ ಅಜ್ಜಿಯ ಬಳಿ ತಲುಪುವವರೆಗೂ ಊಟ ಹಾಳಾಗಿ ಹೋಗುತ್ತದೆ. ಮತ್ತು ನಾನು ಇಡೀ ದಿನ ಗಳಿಸಿದ ಹಣದಿಂದ ಕೇವಲ ಒಬ್ಬರು ಮಾತ್ರ ಹೊಟ್ಟೆ ತುಂಬಿಸಿಕೊಳ್ಳಲು ಸಾಧ್ಯ. ಆದ್ದರಿಂದ ಇಂದು ನಾನು ಹಣವನ್ನು ಕೇಳುತ್ತಿದ್ದೇನೆ ಮಗನೇ. ಮೋಹನ್ ರಾಯರು ಕಣ್ಣೀರಿಟ್ಟು ಹೀಗೆ ಹೇಳಿದರು. ಆಗ ಆ ಹುಡುಗನು ಮೋಹನ್ ರಾಯರ ಮಾತನ್ನು ಒಪ್ಪಿಕೊಳ್ಳುತ್ತಾನೆ ಮತ್ತು ಯೋಚಿಸುತ್ತಾನೆ, ಇವರು ಸತ್ಯ ಹೇಳುತ್ತಿದ್ದಾರೋ ಅಥವಾ ಸುಳ್ಳು ಹೇಳುತ್ತಿದ್ದಾರೋ ಯಾರಿಗೆ ಗೊತ್ತು, ಇದು ಹಣ ಮಾಡುವ ಹೊಸ ವಿಧಾನ ಇರಬಹುದು. ಮಂದಿರದ ಬಾಗಿಲು ಹಾಕಿದ ನಂತರ ಅವರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇದರ ಜೊತೆಯಲ್ಲಿ ಆ ಹುಡುಗ ರಾಜು ಸಹ ಅವರ ಬಗ್ಗೆ ತಿಳಿದುಕೊಳ್ಳಲು ಅವರನ್ನು ಹಿಂಬಾಲಿಸುತ್ತಾನೆ. ಮಂದಿರದಿಂದ ಸ್ವಲ್ಪ ದೂರದಲ್ಲಿಯೇ ಒಂದು ಮರದ ಕೆಳಗೆ ಪ್ಲಾಸ್ಟಿಕ್ ಟೆಂಟ್ ಹಾಕಲಾಗಿತ್ತು. ಅದರೊಳಗೆ ಮುದಿ ಹೆಂಗಸು ಒಬ್ಬರು ಕುಳಿತಿದ್ದರು. ಅವರು ನೋಡಲು ತುಂಬಾ ವೀಕ್ ಆಗಿರುವಂತೆ ತೋರುತ್ತಿದ್ದರು. ತುಂಬಾ ದಿನದಿಂದ ಹಸಿವಿನಿಂದ ಬಳಲಿದಂತಿದ್ದರು. ಅಜ್ಜನು ವಯಸ್ಸಾದ ಅಜ್ಜಿಯ ಜೊತೆ ಕುಳಿತು ಹಣವನ್ನು ಎಣಿಸಲು ಶುರು ಮಾಡಿದರು. ಅವರ ಪರಿಸ್ಥಿತಿಯನ್ನು ನೋಡಿ ರಾಜುವಿನ ಕಣ್ಣಿನಲ್ಲಿ ನೀರು ಸುರಿಯಿತು. ರಾಜು ಒಂದು ಹೆಲ್ಪ್ ಲೈನ್ ಸಂಸ್ಥೆಯೊಂದಿಗೆ ಕನೆಕ್ಟ್ ಆಗಿದ್ದನು. ಆದ್ದರಿಂದ ಅವನು ತಕ್ಷಣ ತನ್ನ ಸಂಸ್ಥೆಯ ಮುಖ್ಯಸ್ಥರೊಂದಿಗೆ ಕಾಲ್ ಮಾಡಿ ಇವರಿಗಾಗಿ ಕಂಬಳಿಯನ್ನು ತರಿಸಿದನು. ಏಕೆಂದರೆ ಇಷ್ಟೊಂದು ಚಳಿಯಲ್ಲಿ ಅವರಿಬ್ಬರು ಒಂದು ತೆಳ್ಳಗಿನ ಚಾದರವನ್ನು ಹೊದ್ದುಕೊಂಡಿದ್ದರು. ಆ ಪ್ಲಾಸ್ಟಿಕ್ ಸಹ ಎಷ್ಟೊಂದು ತೆಳ್ಳಗಿತ್ತೆಂದರೆ ಅದರಿಂದ ಅವರು ಚಳಿಯಿಂದ ಬಚಾವಾಗುವುದು ತುಂಬಾ ಕಷ್ಟ ಸಾಧ್ಯವಾಗಿತ್ತು. ಸ್ವಲ್ಪ ಹೊತ್ತಿನಲ್ಲಿ ರಾಜುವಿನ ಸಂಸ್ಥೆಯ ಸ್ವಯಂ ಸೇವಕರು ಬಟ್ಟೆ ಮತ್ತು ಊಟದೊಂದಿಗೆ ಅಲ್ಲಿಗೆ ಹಾಜರಾದರು. ಅಲ್ಲಿಗೆ ಬಂದ ಜನರನ್ನು ನೋಡಿ ಮೋಹನ್ ರಾಯರು ಆಶ್ಚರ್ಯಚಕಿತರಾದರು. ಅವರು ರಾಜುವಿನಲ್ಲಿ ಕೇಳುತ್ತಾರೆ, ಏನು ವಿಷಯ ಮಗ, ನೀನು ಇಲ್ಲಿ ಹೇಗೆ? ನಾನು ನಿನ್ನಲ್ಲಿ ಹಣ ಕೇಳಿದೆ ಎಂದು ನೀನು ಇಲ್ಲಿಗೆ ನಾನು ಹೇಳುವುದು ಸತ್ಯವೋ ಸುಳ್ಳೋ ಎಂದು ನೋಡಲು ಬಂದಿದ್ದೀಯಾ? ನೋಡು, ನಾನೇನು ಸುಳ್ಳು ಹೇಳಿರಲಿಲ್ಲ. ನಮ್ಮಂಥ ಬಡವರಿಗೆ ಎರಡು ಹೊತ್ತಿನ ಊಟ ಹೋಗಲಿ, ಹರಿದ ಬಟ್ಟೆಯೂ ಸಹ ನಮ್ಮ ನಶೀಬದಲ್ಲಿ ಇರುವುದಿಲ್ಲ. ಹೇಳುತ್ತಾ ಮೋಹನ್ ರಾಯರು ಅಳತೊಡಗಿದರು. ಇಲ್ಲ ಅಜ್ಜ, ನಾನು ನಿಮ್ಮಂಥವರಿಗೆ ಸಹಾಯ ಮಾಡುತ್ತೇನೆ. ನಾನು ಪ್ರತಿದಿನ ನಿಮ್ಮನ್ನು ಮಂದಿರದ ಹೊರಗಡೆ ನೋಡುತ್ತಿದ್ದೆ. ಆದರೆ ಇಂದು ನಾನು ನಿಮಗೆ ಸಹಾಯ ಮಾಡಲು ನಿಮ್ಮನ್ನು ಹಿಂಬಾಲಿಸಿದೆ. ಅಜ್ಜ, ಇದು ನಿಮ್ಮಿಬ್ಬರಿಗಾಗಿ ಹೊದ್ದುಕೊಳ್ಳಲು ಬೆಚ್ಚಗಿನ ಚಾದರವಿದೆ ಮತ್ತು ಇಂದಿನಿಂದ ನೀವು ಇಲ್ಲಿ ಇರಬಾರದು. ನೀವು ನಮ್ಮ ಜೊತೆ ಹೊರಟು ಬನ್ನಿ. ಆಗ ಮೋಹನ್ ರಾಯರು ಆಶ್ಚರ್ಯಚಕಿತರಾಗಿ ಕೇಳಿದರು, ಮಗ, ನೀನು ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ? ಆಗ ರಾಜು ಹೇಳಿದನು, ಅಜ್ಜ, ನಮ್ಮದೊಂದು ವೃದ್ಧಾಶ್ರಮವಿದೆ. ಅಲ್ಲಿ ನಿಮ್ಮಂತಹ ತುಂಬಾ ಜನರಿರುತ್ತಾರೆ. ಅಲ್ಲಿ ನಿಮಗೆ ಯಾವುದೇ ತೊಂದರೆಯಾಗದು. ಅವರ ಕೈ ಹಿಡಿದುಕೊಳ್ಳುತ್ತಾ ರಾಜು ಹೇಳಿದನು. ಆಗ ಮೋಹನ್ ರಾಯರು ಹೇಳಿದರು, ಒಂದು ವೇಳೆ ತಪ್ಪು ತಿಳಿದುಕೊಳ್ಳುವುದಿಲ್ಲವೆಂದರೆ ನಾನೊಂದು ಮಾತು ಹೇಳುತ್ತೇನೆ. ಅಲ್ಲಿಯೂ ಸಹ ಕೆಲವೊಂದು ಖರ್ಚುಗಳಿರುತ್ತವೆ ಅಲ್ಲವೇ? ಏಕೆಂದರೆ ನಾವು ಕೇಳಿದ್ದೇವೆ, ಕೆಲವೊಂದು ಖರ್ಚಿಗಾಗಿ ಹಣವಿಲ್ಲದೆ ನಾವು ಅಲ್ಲಿ ಉಳಿಯಲು ನಮಗೆ ಅವಕಾಶ ದೊರೆಯುವುದಿಲ್ಲ. ಅವರ ಮಕ್ಕಳು ಅವರ ಖರ್ಚಿಗಾಗಿ ಹಣ ಕೊಡಲಿಲ್ಲವೆಂದರೆ ಅವರನ್ನು ಅಲ್ಲಿಂದ ಹೊರಕ್ಕೆ ಹಾಕುತ್ತಾರೆ ಮಗನೇ. ಸ್ವಲ್ಪ ದಿನ ನಮ್ಮನ್ನು ಅಲ್ಲಿ ಉಳಿಸಿಕೊಂಡು ಆನಂತರ ನಮ್ಮನ್ನು ಅಲ್ಲಿಂದ ಹಣವಿಲ್ಲ ಎಂಬ ಕಾರಣಕ್ಕೆ ಹೊರಹಾಕಬಾರದಲ್ಲವೇ? ಮತ್ತು ಈ ಜಾಗ ಸಹ ನಮ್ಮ ಕೈಯಿಂದ ತಪ್ಪಿ ಹೋಗಬಾರದು. ತುಂಬಾ ಕಷ್ಟಪಟ್ಟು ಈ ಪ್ಲಾಸ್ಟಿಕ್ ಶೆಡ್ ಮಾಡಿಕೊಂಡಿದ್ದೇವೆ. ಈಗ ನಾನು ಹೇಳುತ್ತೇನೆ ಕೇಳಿ. ನೀವು ನಮಗೆ ಬೆಚ್ಚಗಿನ ಉಣ್ಣೆ ಬಟ್ಟೆಯನ್ನು ನೀಡಿದಿರಲ್ಲವೇ? ನಮಗೆ ಇಷ್ಟೇ ಸಾಕು. ನಮಗೆ ಮತ್ತೇನು ಬೇಡ. ನಮಗೆ ಇಲ್ಲಿ ಯಾವುದು ತೊಂದರೆ ಇಲ್ಲ. ಮೋಹನ್ ರಾಯರು ಆಗ ರಾಜು ಹೇಳುತ್ತಾನೆ, ಅರೆ ಅಜ್ಜ, ನಿಮ್ಮನ್ನು ಯಾರೂ ಅಲ್ಲಿಂದ ಹೊರಹಾಕುವುದಿಲ್ಲ. ಏಕೆಂದರೆ ನಿಮ್ಮೆಲ್ಲರ ಖರ್ಚಿಗಾಗಿ ನಾವು ಅವರಿಗೆ ದಾನ ನೀಡುತ್ತೇವೆ. ನೀವು ಅದನ್ನೆಲ್ಲ ಯೋಚಿಸಬೇಡಿ. ನಮ್ಮ ಜೊತೆ ನಡೆಯಿರಿ. ಆದರೆ ಅಜ್ಜ, ನಿಮಗೆ ನಿಮ್ಮ ಪರಿವಾರವಿಲ್ಲವೇ? ನಿಮಗೆ ಮಕ್ಕಳು ಮೊಮ್ಮಕ್ಕಳಿಲ್ಲವೇ? ಆಗ ಮೋಹನ್ ರಾಯರು ಹೇಳುತ್ತಾರೆ, ಮಗನೇ, ಏನು ಹೇಳಲಿ, ನಮಗೆ ಇಬ್ಬಿಬ್ಬರು ಮಕ್ಕಳಿದ್ದಾರೆ ಮತ್ತು ಎಲ್ಲರೂ ಒಳ್ಳೆಯ ಕೆಲಸವನ್ನು ಮಾಡುತ್ತಾರೆ. ಆದರೆ ನಾವಂತೂ ನಮಗೆ ವಯಸ್ಸಾಗಿದ್ದರಿಂದ ಯಾವ ಕೆಲಸಕ್ಕೂ ಬಾರದವರಾಗಿದ್ದೇವೆ. ಆದ್ದರಿಂದ ಈಗ ನಮ್ಮ ಮಕ್ಕಳು ನಮ್ಮ ಸಹಾಯಕ್ಕೆ ಏಕೆ ಬರುತ್ತಾರೆ? ಮೋಹನ್ ರಾಯರು ಒದ್ದೆಯಾದ ಕಂಗಳಿಂದ ಹೇಳಿದರು. ಇದನ್ನೆಲ್ಲ ಕೇಳಿ ರಾಜುಗೆ ತುಂಬಾ ದುಃಖವಾಯಿತು. ಅಜ್ಜ, ಮಕ್ಕಳು ಚಿಕ್ಕವರಾಗಿದ್ದಾಗ ಅವರು ಸಹ ಯಾವ ಕೆಲಸಕ್ಕೂ ಬರುವುದಿಲ್ಲ. ಆಗ ಅಪ್ಪ ಅಮ್ಮ ತಮ್ಮ ಎಲ್ಲ ಕೆಲಸವನ್ನು ಬಿಟ್ಟು ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಆಗ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅಪ್ಪ ಅಮ್ಮ ಎಷ್ಟೊಂದು ಶ್ರಮ ವಹಿಸುತ್ತಾರೆ ಎಂದರೆ ಅದಕ್ಕಾಗಿ ಅವರು ತಮ್ಮ ಜೀವಮಾನ ಪೂರ್ತಿ ಚಪ್ಪಲನ್ನು ಸಹ ಸವೆಸುತ್ತಾರೆ.
ಆದರೆ ಅದೇ ಮಕ್ಕಳು ದೊಡ್ಡವರಾದ ಮೇಲೆ ತಮ್ಮ ವಯಸ್ಸಾದ ತಂದೆ ತಾಯಿಗಳನ್ನು ಭಾರವೆಂದು ತಿಳಿದು ಅವರನ್ನು ತಮ್ಮಿಂದ ದೂರ ಮಾಡುತ್ತಾರೆ. ಯಾಕೋ ಗೊತ್ತಿಲ್ಲ, ನಮ್ಮ ಸಂಸ್ಕೃತಿ ಎಲ್ಲಿಂದ ಎಲ್ಲಿಗೆ ಸಾಗುತ್ತಿದೆ. ಆಗ ಒಂದು ಸಮಯವಿತ್ತು, ಭಗವಂತ ರಾಮನು ತನ್ನ ತಂದೆ ತಾಯಿಯರ ಆಜ್ಞೆಯಂತೆ ವಿಲಾಸಿ ರಾಜಮಹಲನ್ನು ಬಿಟ್ಟು ವನವಾಸಕ್ಕೆ ಹೋಗಿದ್ದರು. ಆದರೆ ಇಂದು ಮಕ್ಕಳು ತಮ್ಮ ವಯಸ್ಸಾದ ತಂದೆ ತಾಯಿಯರನ್ನು ವನವಾಸಕ್ಕಾಗಿ ಬೀದಿ ಬದಿಯಲ್ಲಿ ಬಿಟ್ಟು ಬಿಡುತ್ತಾರೆ ಎಂದು ರಾಜ ದುಃಖಿಸುತ್ತಾ ಹೇಳಿದನು. ಆಗ ಮೋಹನ್ ರಾಯರು ಹೇಳಿದರು, ಮಗ, ನೀನು ಸತ್ಯವನ್ನೇ ಹೇಳಿದೆ. ಆದರೆ ಇಂದು ಅಂಥವರ ಮಧ್ಯೆ ನಿನ್ನಂತಹ ಒಳ್ಳೆಯ ವ್ಯಕ್ತಿಗಳು ಸಹ ಇದ್ದಾರೆ ಅಲ್ವೇ? ಅನಂತರ ಅವರೆಲ್ಲರೂ ಒಂದು ಆಶ್ರಮವನ್ನು ತಲುಪಿದರು. ಅಲ್ಲಿ ಮೊದಲೇ ಅವರಿಬ್ಬರಿಗೆ ಉಳಿಯುವ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇಬ್ಬರು ಅಲ್ಲಿ ಆರಾಮಾಗಿ ಉಳಿದರು. ಆದರೆ ಒಂದು ದಿನ ಮೋಹನ್ ರಾಯರು ಅಲ್ಲಿ ನೋಡಿದ ದೃಶ್ಯದಿಂದ ಅವರು ದಂಗಾಗಿ ಹೋದರು. ಅವರಿಗೆ ತಮ್ಮ ಕಣ್ಣುಗಳನ್ನು ತಾವೇ ನಂಬಲಾಗಲಿಲ್ಲ. ವನಜ, ಬೇಗ ನಮ್ಮ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡು. ಆದಷ್ಟು ಬೇಗ ನಾವು ಇಲ್ಲಿಂದ ಹೊರಡಬೇಕು, ಅದು ಸಹ ಈಗಲೇ. ಆಗ ವನಜ ಹೇಳಿದರು, ಏಕೆ ಇಷ್ಟು ಅವಸರ? ತುಂಬ ರಾತ್ರಿಯಾಗಿದೆ. ಇಷ್ಟೊಂದು ಸರಿ ರಾತ್ರಿಯಲ್ಲಿ ನಾವು ಎಲ್ಲಿಗೆ ಹೋಗಬೇಕು? ಆಕಸ್ಮಿಕವಾಗಿ ನಿಮಗೆ ಏನಾಯಿತು ಹೇಳಿ ಎಂದು ವನಜಮ್ಮನವರು ಕೇಳಿದಾಗ ರಾಯರು ಹೇಳಿದರು, ಈಗ ಏನು ಹೇಳುವ ಕೇಳುವ ಸಮಯವಲ್ಲ ವನಜ. ಆಗ ವನಜಮ್ಮ ಹೇಳಿದರು, ನಾನು ತುಂಬ ಹೊತ್ತಿನಿಂದ ಮಲಗಲು ಕಾಯುತ್ತಿದ್ದೇನೆ ಎಂದಾಗ ಮೋಹನ್ ರಾಯರು ಹೇಳಿದರು, ನೀನು ಬೇಗ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡು, ನಾವು ಬೇಗ ಇಲ್ಲಿಂದ ಹೊರಡಬೇಕು ಎಂದು ಮೋಹನ್ ರಾಯರು ಗಡಿಬಿಡಿ ಮಾಡುತ್ತಾ ಹೇಳಿದರು. ಮತ್ತೆ ಅವರಿಬ್ಬರು ಯಾರಿಗೂ ಹೇಳದೆ ರಾತ್ರಿಯ ಕತ್ತಲೆಯಲ್ಲಿಯೇ ಅಲ್ಲಿಂದ ಹೊರಟು ಹೋಗುತ್ತಾರೆ. ಮರಳಿ ಅದೇ ಮರದ ನೆರಳಿನ ಜಾಗಕ್ಕೆ ಬಂದು ತಲುಪುತ್ತಾರೆ. ಆದರೆ ಅಲ್ಲಿಯ ಮರವನ್ನು ಕಡಿದು ಹಾಕಲಾಗಿತ್ತು. ಆ ಜಾಗದಲ್ಲಿ ಒಂದು ಪಾರ್ಕಿಂಗ್ ಏರಿಯಾ ಮಾಡಲಾಗಿತ್ತು. ಈಗ ನಾವು ಎಲ್ಲಿಗೆ ಹೋಗಬೇಕು? ಯಾವಾಗ ನಿಮ್ಮ ಬುದ್ಧಿ ತಿರುಗುತ್ತೋ ಹೇಳಲು ಬರುವುದಿಲ್ಲ. ನಾವು ತುಂಬ ಚೆನ್ನಾಗಿ ಅಲ್ಲಿ ಹೊಂದಿಕೊಂಡಿದ್ದೆವು. ಊಟ ತಿಂಡಿಯ ಮತ್ತು ಉಳಿಯುವ ವ್ಯವಸ್ಥೆಯನ್ನು ದೇವರು ನಮಗೆ ಕರುಣಿಸಿದ್ದನು. ಮತ್ತೆ ಪುನಃ ಇಂಥ ಚಳಿಯಲ್ಲಿ ಇಲ್ಲಿ ಉಳಿಯಲು ಬಂದಿದ್ದೇವೆ ಎಂದು ವನಜಮ್ಮನವರು ಅಸಹಾಯಕರಾಗಿ ಹೇಳಿದಾಗ ಮೋಹನ್ ರಾಯರು ಹೇಳಿದರು, ಅರೆ ವನಜ, ನಾನು ಅಲ್ಲಿಂದ ಹೊರಟು ಬಂದ ಕಾರಣ ನಿನಗೆ ತಿಳಿದರೆ ನಾನು ಸರಿಯಾಗಿ ಮಾಡಿದ್ದೇನೆಂದು ನೀನು ಸಹ ಹೇಳುವೆ ಎಂದಾಗ ವನಜಮ್ಮ ಹೇಳಿದರು, ಸ್ವಲ್ಪ ಎಲ್ಲವನ್ನು ಬಿಡಿಸಿ ಹೇಳಿ ಎಂದಾಗ ಮೋಹನ್ ರಾಯರು ಹೇಳಿದರು, ವನಜ, ಯಾವ ಹುಡುಗ ನಮ್ಮನ್ನು ಇಲ್ಲಿಂದ ಕರೆದುಕೊಂಡು ಹೋಗಿದ್ದನೋ ಅವನು ಬೇರೆ ಯಾರೂ ಅಲ್ಲ, ಬದಲಾಗಿ ಅವನು ಅಭಿಜಿತ್ನ ಮಗನಾಗಿದ್ದಾನೆ. ನಿನಗಂತೂ ಗೊತ್ತೇ ಇದೆ ಅಭಿಜಿತ್ ನಮ್ಮ ಜೊತೆ ಏನೆಲ್ಲ ಮಾಡಿದ್ದಾನೆ. ಈಗ ಅವನು ತನ್ನ ಮಗನಿಗೂ ಸಹ ಅದನ್ನೇ ಕಲಿಸಿರಬಹುದು. ಅಂತೂ ನಾವು ಅಲ್ಲಿಂದ ತಪ್ಪಿಸಿಕೊಂಡು ಬಂದೆವು. ಪ್ರತಿ ಬಾರಿಯೂ ನಾವು ತಪ್ಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಾನು ಹೇಳುತ್ತಿದ್ದೇನೆ, ನಾವು ಈ ಸಿಟಿಯನ್ನು ಬಿಟ್ಟು ಬೇರೆ ಕಡೆ ಹೊರಟು ಹೋಗಬೇಕು ಎಂದು. ಎಂದಾಗ ವನಜಮ್ಮ ಹೇಳಿದರು, ಅವನು ಅಭಿಜಿತ್ನ ಮಗನಾಗಿದ್ದಾನೆ. ಆದರೆ ನಿಮಗೆ ಹೇಗೆ ಗೊತ್ತಾಯಿತು? ನಾವು ಕೊನೆಯ ಬಾರಿ ಅವನನ್ನು ನೋಡಿದಾಗ ಅವನು ತುಂಬ ಚಿಕ್ಕವನಾಗಿದ್ದ. ಮತ್ತೆ ನೀವು ಅವನನ್ನು ಹೇಗೆ ಗುರುತು ಹಿಡಿದ್ರಿ? ವನಜಮ್ಮ ಕಣ್ಣೀರು ಹಾಕುತ್ತಾ ಹೇಳಿದರು, ಆ ದಿನ ಅವನು ನಮ್ಮನ್ನು ವೃದ್ಧಾಶ್ರಮದಲ್ಲಿ ನೋಡಲು ಬಂದಿದ್ದನಲ್ಲವೇ? ಅವನು ಹೊರಟಾಗ ಅವನಿಗೆ ಧನ್ಯವಾದ ಹೇಳಲು ನಾನು ಅವನ ಹಿಂದೆ ಬಂದಾಗ ಆಶ್ರಮದ ಗೇಟಿನ ಹೊರಗೆ ಅವನು ಅಭಿಜಿತ್ನೊಂದಿಗೆ ಮಾತನಾಡುತ್ತಿರುವುದನ್ನು ನೋಡಿದೆ. ನಾನು ಅಲ್ಲಿಯ ಜನರಲ್ಲಿ ಅವರ ಬಗ್ಗೆ ವಿಚಾರಿಸಿದಾಗ ಅಭಿಜಿತ್ ಆ ಹುಡುಗನ ತಂದೆ ಎಂದು ತಿಳಿಯಿತು. ಆಗ ನನಗೆ ಅರ್ಥವಾಗಲು ತುಂಬ ಸಮಯ ಬೇಕಾಗಲಿಲ್ಲ. ಆ ಹುಡುಗ ನಮ್ಮೊಂದಿಗೆ ಅಷ್ಟೊಂದು ಬಣ್ಣ ಬಣ್ಣದ ಮಾತುಗಳನ್ನು ಏಕೆ ಆಡುತ್ತಿದ್ದ? ಅವಶ್ಯವಾಗಿ ಅವನ ತಂದೆಯೇ ಅವನನ್ನು ನಮ್ಮಲ್ಲಿಗೆ ಕಳಿಸಿರಬೇಕು. ಆದರೆ ಅವನು ನಮ್ಮನ್ನು ಆಶ್ರಮಕ್ಕೆ ಕರೆದುಕೊಂಡು ಬಂದಿರುವುದು ಸತ್ಯವೇ ತಾನೇ? ಇದರಿಂದ ವ್ಯತ್ಯಾಸವೇನಾಗುತ್ತದೆ ಎಂದಾಗ ಮೋಹನ್ ರಾಯರು ಹೇಳಿದರು, ವನಜ, ನಮ್ಮ ವಿಶ್ವಾಸವನ್ನು ಗಳಿಸಿಕೊಳ್ಳಲು ಇದೆಲ್ಲವನ್ನು ಮಾಡಲೇಬೇಕಾಗುತ್ತದೆ. ನಮ್ಮ ದುರ್ಗತಿಯ ಬಗ್ಗೆ ಯೋಚಿಸುತ್ತಿರಬಹುದು. ಬೇಗ ನಡೆ ವನಜ, ನಾವು ರಾತ್ರೋರಾತ್ರಿ ಈ ನಗರದಿಂದ ಹೊರಟು ಹೋಗಬೇಕು. ಆಗ ವನಜಮ್ಮನವರು ಮೋಹನ್ ರಾಯರಿಗೆ ಬೈಯುತ್ತಾ ಹೇಳಿದರು, ಅರೇ, ನಿಮಗೆ ವಯಸ್ಸಾಗುತ್ತಾ ಆಗುತ್ತಾ ಅರಳು ಮರಳಾಗಿದೆ. ನಮಗೆ ವಯಸ್ಸಾಗಿದೆ ಎಂದು ಗೊತ್ತಿದ್ದು ನಾವು ಈ ಪಟ್ಟಣದಿಂದ ನಡೆದುಕೊಂಡೇ ಹೊರ ಹೋಗಲು ಸಾಧ್ಯವೇ? ಅದು ಸಹ ಈ ಮಧ್ಯರಾತ್ರಿಯಲ್ಲಿ. ರಸ್ತೆಯಲ್ಲಿ ಪೊಲೀಸರು ನಾವು ಕಳ್ಳರು ಎಂದು ತಿಳಿದು ನಮ್ಮನ್ನು ಜೈಲಿಗೆ ಹಾಕಿದರೆ? ವನಜಮ್ಮನವರ ಮಾತು ಕೇಳಿ ಮೋಹನ್ ರಾಯರು ಹೇಳಿದರು. ನೀನು ಹೇಳುವುದು ಸಹ ಸರಿಯಾಗಿದೆ. ಆಯಿತು, ಇಲ್ಲೇ ಬೀದಿಯ ಬದಿಯಲ್ಲಿ ಸ್ವಲ್ಪ ಹೊತ್ತು ಆರಾಮ ತೆಗೆದುಕೊಳ್ಳೋಣ. ಬೆಳಗಾಗುತ್ತಿದ್ದಂತೆ ಇಲ್ಲಿಂದ ಹೊರಟು ಹೋಗೋಣ ಎಂದು ಹೇಳುತ್ತಾ ಅವರಿಬ್ಬರು ಅಲ್ಲೇ ಬದಿಯಲ್ಲಿ ಕುಳಿತುಕೊಂಡರು ಮತ್ತು ತಮ್ಮ ಹಿಂದಿನ ಘಟನೆಗಳನ್ನು ನೆನಪಿಸಿಕೊಂಡರು. ಇಬ್ಬರು ಅಣ್ಣ ತಮ್ಮಂದಿರು ಮುರುಳಿ ಮತ್ತು ಅಭಿಜಿತ್ ಇಬ್ಬರು ಮೋಹನ್ ರಾಯ್ ಮತ್ತು ವನಜಮ್ಮನವರ ಜೊತೆ ಇರುತ್ತಿದ್ದರು. ಮೋಹನ್ ರಾಯರು ಒಂದು ದೊಡ್ಡ ಬಟ್ಟೆಯ ಶೋರೂಮ್ ನಡೆಸುತ್ತಿದ್ದರು. ಮೋಹನ್ ರಾಯರ ಜೊತೆಗೆ ಅವರ ಮಕ್ಕಳು ಸಹ ಬಟ್ಟೆ ಅಂಗಡಿಯ ಶೋರೂಮ್ ನೋಡಿಕೊಳ್ಳುತ್ತಿದ್ದರು. ಶೋರೂಮ್ ಎಷ್ಟು ರಶ್ ಆಗಿರುತ್ತಿತ್ತು ಎಂದರೆ ತುಂಬಾ ದೂರದ ಊರುಗಳಿಂದ ಜನರು ಅವರ ಅಂಗಡಿಗೆ ಬರುತ್ತಿದ್ದರು. ಇವರದ್ದು ತುಂಬಾ ಖುಷಿ ಕುಟುಂಬವಾಗಿತ್ತು. ಅವರಿಗೆ ಯಾವುದೇ ಕೊರತೆ ಇರಲಿಲ್ಲ. ಮನೆಯ ಎಲ್ಲ ಕೆಲಸಕ್ಕಾಗಿ ಆಳುಗಳು ಇದ್ದರು. ಆದರೆ ಅಡುಗೆಯನ್ನು ಸ್ವತಃ ಅವರೇ ಮಾಡುತ್ತಿದ್ದರು. ಅವರಿಗೆ ಹುಷಾರಿಲ್ಲದಿದ್ದರೂ ಅಥವಾ ಮನೆಯಲ್ಲಿ ಅಡುಗೆ ಮಾಡಲು ಆಳನ್ನು ಇಡುವ ಮಾತು ಬಂದರೂ ಸಹ ಅವರು ಅದನ್ನು ತಿರಸ್ಕಾರ ಮಾಡುತ್ತಿದ್ದರು. ಎಲ್ಲ ಕೆಲಸಕ್ಕಾಗಿ ಆಳುಗಳನ್ನು ಇಟ್ಟಿದ್ದರು. ಆದರೆ ಅಡುಗೆ ಮಾತ್ರ ಅವರೇ ಸ್ವತಃ ಮಾಡುತ್ತಿದ್ದರು. ಸಮಯ ಹೀಗೆ ಕಳೆಯತೊಡಗಿತ್ತು. ಇಬ್ಬರು ಗಂಡು ಮಕ್ಕಳ ಮದುವೆ ಸಹ ಆಯಿತು. ಆರತಿ ಮತ್ತು ಅನನ್ಯ ಇಬ್ಬರು ಒಬ್ಬರಿಗೊಬ್ಬರು ಹೊಂದಿಕೊಂಡು ಇರುತ್ತಿದ್ದರು. ಆದರೆ ಕ್ರಮೇಣ ಅವರಿಬ್ಬರಲ್ಲಿ ಜಗಳವಾಗಲು ಶುರುವಾಯಿತು ಮತ್ತು ಪರಿವಾರದಲ್ಲಿ ಒಳಗೊಳಗೆ ಏನೋ ಸರಿಯಾಗಿಲ್ಲ ಎಂಬಂತೆ ತೋರಿತು. ಮಾತು ಮಾತಿಗೂ ಜಗಳವಾಗತೊಡಗಿತ್ತು. ಇದನ್ನೆಲ್ಲ ನೋಡುತ್ತಾ ಮೋಹನ್ ರಾಯರು ಕಾಯಿಲೆ ಬಿದ್ದರು. ಅವರು ಬೇಗ ಹಾಸಿಗೆ ಹಿಡಿದರು. ಪರಿಸ್ಥಿತಿ ಇನ್ನೂ ಕೈ ಮೀರಿತು. ಆಗ ಇಬ್ಬರು ಸಹೋದರರು ಶೋರೂಮ್ನ ಲಾಭವನ್ನು ಕಳ್ಳತನ ಮಾಡಲು ಶುರು ಮಾಡಿದರು. ಆದ್ದರಿಂದ ಶೋರೂಮ್ನಲ್ಲಿ ತುಂಬಾ ಲಾಸ್ ಆಯಿತು. ಅವರಿಗೆ ಶೋರೂಮ್ ಬಂದ್ ಮಾಡಬೇಕಾಯಿತು. ಆಗ ಮೋಹನ್ ರಾಯರು ಎಲ್ಲರಿಗೂ ಬೇರೆ ಬೇರೆ ಇರಲು ಹೇಳಿದರು ಮತ್ತು ಅದೇ ಮನೆಯಲ್ಲಿ ಅವರು ತಮ್ಮ ತಮ್ಮ ಭಾಗವನ್ನು ಬೇರೆ ಮಾಡಿಕೊಂಡರು. ಈಗ ಬೇರೆ ಬೇರೆ ಇರತೊಡಗಿದರು. ಎಲ್ಲಕ್ಕಿಂತಲೂ ಹೆಚ್ಚಾಗಿ ಈಗ ಅಪ್ಪ ಅಮ್ಮ ಎಲ್ಲಿರಬೇಕೆಂಬ ಪ್ರಶ್ನೆ ಎದ್ದಿತು. ಅವರಿಬ್ಬರು ಅಪ್ಪ ಅಮ್ಮನಿಗೆ ಇರಲು ಸಹ ವ್ಯವಸ್ಥೆ ಮಾಡಿದರು. ಆದರೆ ಇಬ್ಬರು ತಮ್ಮ ತಮ್ಮ ಜವಾಬ್ದಾರಿಗಳಿಂದ ತಪ್ಪಿಸಿಕೊಳ್ಳತೊಡಗಿದರು. ಇಬ್ಬರು ಒಬ್ಬರ ಮೇಲೊಬ್ಬರು ಆರೋಪ ಹೊರಿಸತೊಡಗಿದರು. ಯಾವ ಶೋರೂಮನ್ನು ಅವರ ತಂದೆ ಅಷ್ಟೊಂದು ಎತ್ತರಕ್ಕೆ ಬೆಳೆಸಿದ್ದರೋ ಇಂದು ಅದನ್ನು ಮಕ್ಕಳಿಬ್ಬರು ನೆಲಸಮ ಮಾಡಿದ್ದರು. ಇಬ್ಬರು ಮಕ್ಕಳು ಶೋರೂಮ್ನ ಹಣವನ್ನು ಲೂಟಿ ಮಾಡಿ ಅಲ್ಪ ಸ್ವಲ್ಪ ಹಣವನ್ನು ತಮ್ಮಲ್ಲಿ ಉಳಿಸಿಕೊಂಡಿದ್ದರು. ಮೋಹನ್ ರಾಯರು ಇತ್ತೀಚೆಗಷ್ಟೇ ಹಾಸಿಗೆಯಿಂದ ಎದ್ದಿದ್ದರು ಮತ್ತು ಸ್ವಲ್ಪ ಗುಣಮುಖರಾಗಿದ್ದರು. ತುಂಬಾ ದಿನಗಳಿಂದ ತಮ್ಮ ಕಾಯಿಲೆಗಾಗಿ ಅವರು ಸಾಕಷ್ಟು ಹಣವನ್ನು ಖರ್ಚು ಮಾಡಿದ್ದರು. ಆಗ ಇಬ್ಬರು ಮಕ್ಕಳು ಒಂದು ನಿರ್ಧಾರ ಮಾಡಿದರು. 3 ತಿಂಗಳ ಮಟ್ಟಿಗೆ ತಂದೆ ತಾಯಿಯರನ್ನು ಒಬ್ಬೊಬ್ಬರ ಬಳಿ ಇಟ್ಟುಕೊಳ್ಳಬೇಕೆಂದು ನಿರ್ಧರಿಸಿದ್ದರು.
ಹೇಗಿದ್ದರೂ ಅವರು ಇದೇ ಮನೆಯಲ್ಲಿ ಇರುತ್ತಾರೆ. ಅವರ ಊಟ ತಿಂಡಿಯ ಮತ್ತು ಇತರ ಖರ್ಚಿಗಾಗಿ 3 ತಿಂಗಳು ಒಬ್ಬ ಮಗ ನೀಡಿದರೆ ಇನ್ನುಳಿದ 3 ತಿಂಗಳು ಮತ್ತೊಬ್ಬ ಮಗ ನೀಡಬೇಕು ಎಂದು ತಮ್ಮಲ್ಲಿ ನಿರ್ಧರಿಸಿಕೊಂಡರು. ಮೋಹನ್ ರಾಯರು ತಮ್ಮ ಮನೆಯ ಪರಿಸ್ಥಿತಿಯನ್ನು ನೋಡಿ ಮನದಲ್ಲೇ ಮರಗತೊಡಗಿದರು. ತಮಗೆ ಒದಗಿ ಬಂದ ಪರಿಸ್ಥಿತಿಗಾಗಿ ಕಣ್ಣೀರು ಸುರಿಸುತ್ತಿದ್ದರು. ಈಗ ಮೊದಲ 3 ತಿಂಗಳು ಅವರ ದೊಡ್ಡ ಮಗ ಮತ್ತು ಸೊಸೆಯ ಸರದಿಯಾಗಿತ್ತು. ಆದರೆ ಮೊದಲೇ ಅನನ್ಯಾಳಿಗೆ ಅತ್ತೆ ಮಾವನನ್ನು ಕಂಡರೆ ಆಗುತ್ತಿರಲಿಲ್ಲ. ಯಾಕೋ ಗೊತ್ತಿಲ್ಲ, ನಾವೇನು ಅಂಥ ಕೆಲಸವನ್ನು ಅನನ್ಯಾಳಿಗೆ ಮಾಡಿದ್ದೇವೆ ಎಂದು ಅನನ್ಯ ನಮ್ಮ ಜೊತೆ ಈ ರೀತಿ ವರ್ತಿಸುತ್ತಿದ್ದಾಳೆ ಎಂದು ವನಜಮ್ಮನವರು ಯಾವಾಗಲೂ ಯೋಚಿಸುತ್ತಿದ್ದರು. ವನಜಮ್ಮನವರು ತುಂಬ ವರ್ಷಗಳಿಂದ ತಮ್ಮ ಮಕ್ಕಳು ಮತ್ತು ತಮ್ಮ ಪತಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಇವರ ಈ ಸೇವೆಯಲ್ಲಿ ಯಾವುದೇ ಕುಂದುಕೊರತೆ ಇದೆ ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ. ಇಂದು ಅವರಿಬ್ಬರು ತಮ್ಮ ಮನೆಯಲ್ಲಿ ಅಪರಿಚಿತರಂತೆ ಇರುತ್ತಿದ್ದಾರೆ. ನೋಡಿ ಅಮ್ಮ, ನಾವಂತೂ ಅಷ್ಟೊಂದು ದೊಡ್ಡ ಶ್ರೀಮಂತರಲ್ಲ. ಆದ್ದರಿಂದ ನೀವು ಹೀಗೆ ಕುಳಿತು ತಿನ್ನುವುದರಲ್ಲಿ ಅರ್ಥವಿಲ್ಲ. ಮನೆಯ ಎಲ್ಲ ಕೆಲಸವನ್ನು ನೀವೇ ಮಾಡಬೇಕು. ಮನೆಯ ಹೊರಗಿನ ಕೆಲಸವನ್ನು ಅಪ್ಪಾಜಿ ಮಾಡುತ್ತಾರೆ. ಆಗಲೇ ನಿಮಗೆ ಮನೆಯಲ್ಲಿ ಊಟ ದೊರೆಯುತ್ತದೆ ಎಂದು ಅನನ್ಯ ಆರ್ಡರ್ ಮಾಡಿದಾಗ ವನಜಮ್ಮ ಸುಮ್ಮನೆ ಸೊಸೆಯ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾರೆ. ಏನು ಹೇಳದೆ ಅಡುಗೆ ಕೋಣೆಗೆ ಹೋದರು ಮತ್ತು ಅವರು ಇಡೀ ದಿನ ಕೆಲಸ ಮಾಡುತ್ತಿದ್ದರು. ಆದರೂ ಅನನ್ಯ ಅವರಿಗೆ ಊಟ ನೀಡುವಾಗ ಇದನ್ನೇ ಹೇಳುತ್ತಿದ್ದಳು. ಯಾರಿಗೆ ಗೊತ್ತು, ಒಬ್ಬೊಬ್ಬರು ಎಂಥ ಒಳ್ಳೆಯ ಅದೃಷ್ಟವಂತರೆಂದರೆ ಅವರಿಗೆ ಕುಳಿತಲ್ಲೇ ಫ್ರೀ ಊಟ ದೊರೆಯುತ್ತದೆ ಮತ್ತು ಅವರನ್ನು ನೋಡಿಕೊಳ್ಳುವವರು ಸಹ ಫ್ರೀಯಾಗಿ ತಿನ್ನುತ್ತಾರೆ. ಒಂದು ಕಪ್ಪು ಚಹಾವನ್ನು ಬೆಳಿಗ್ಗೆ ಬಿಟ್ಟರೆ ಮತ್ತೆ ಯಾವಾಗಲಾದರೂ ಕೇಳಿದರೆ ಅದು ಸಿಗುವುದು ಹೋಗಲಿ, ಅದಕ್ಕೂ ಸಹ ತುಂಬ ಬೈಗುಳ ಕೇಳಬೇಕಾಗುತ್ತಿತ್ತು. ಒಮ್ಮೊಮ್ಮೆ ವನಜಮ್ಮನವರು ತಾವೇ ಸ್ವತಃ ಹೋಗಿ ಅಡುಗೆ ಕೋಣೆಯಲ್ಲಿ ಊಟವನ್ನು ತೆಗೆದುಕೊಂಡು ಬಂದರೆ ಅದನ್ನು ಸಹ ಅವರ ಸೊಸೆ ಅನನ್ಯ ಕಿತ್ತುಕೊಳ್ಳುತ್ತಿದ್ದಳು ಮತ್ತು ಅವರಿಗೆ ಕೋಲಿನಿಂದ ಹೊಡೆಯುತ್ತಿದ್ದಳು. ವನಜಮ್ಮನವರು ಸುಮ್ಮನೆ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಿದ್ದರು. ದಿನ ಕಳೆದಂತೆ ಮಗ ಸೊಸೆ ಇಬ್ಬರು ಕ್ರೂರಿಗಳಾಗುತ್ತಾ ಸಾಗಿದರು. ಈಗ ಅವರು ತಮ್ಮ ತಂದೆ ತಾಯಿಯರಿಗೆ ದಿನ ಬಿಟ್ಟು ದಿನ ಊಟವನ್ನು ನೀಡತೊಡಗಿದರು ಮತ್ತು ಒಂದೆರಡು ಬಿಸ್ಕೆಟ್ಗಳನ್ನು ಮಾತ್ರ ಚಹಾ ಜೊತೆಗೆ ನೀಡುತ್ತಿದ್ದರು ಮತ್ತು ಹೇಳುತ್ತಿದ್ದರು, ನಮಗೀಗ ಅಷ್ಟೊಂದು ಸಂಪಾದನೆ ಇಲ್ಲ, ನಿಮ್ಮ ಹೊಟ್ಟೆಯನ್ನು ಹೇಗೆ ತಣಿಸುವುದು? ನಮಗೂ ಸಹ ಅಡುಗೆ ಮಾಡಲಿಲ್ಲ ಎಂದು ಹೇಳುತ್ತಾ ಅವರು ತಮ್ಮ ಕೋಣೆಯೊಳಗೆ ಲಾಕ್ ಮಾಡಿ ತಿನ್ನುತ್ತಿದ್ದರು ಅಥವಾ ಹೊರಗಡೆಯಿಂದ ಕದ್ದು ಮುಚ್ಚಿ ತಂದು ತಿನ್ನುತ್ತಿದ್ದರು. ಇತ್ತ ಕಡೆ ಮೋಹನ್ ರಾಯರು ಒಬ್ಬಂಟಿಯಾಗಿ ಅಳುತ್ತಿದ್ದರೆ ಹೊರತು ಯಾರೊಬ್ಬರ ಮುಂದೆಯೂ ಅಳುತ್ತಿರಲಿಲ್ಲ. ಈಗ ಚಿಕ್ಕ ಮಗ ಸೊಸೆ ಅಭಿಜಿತ್ ಮತ್ತು ಆರತಿಯ ಬಾರಿ ಬಂದಿತ್ತು. ಆದರೆ ಈಗ ಮೋಹನ್ ರಾಯ್ ದಂಪತಿಗಳು ತಮ್ಮ ಚಿಕ್ಕ ಮಗ ಸೊಸೆಯ ಮೇಲೆ ತುಂಬ ಭರವಸೆ ಇಟ್ಟಿದ್ದರು. ಆದರೆ ಅಭಿಜಿತ್ನ ಪ್ಲಾನ್ ಬೇರೆಯದೇ ಆಗಿತ್ತು. ತನ್ನ ವಯಸ್ಸಾದ ತಂದೆ ತಾಯಿಯರಿಗೆ ಪುಕ್ಕಟೆಯಾಗಿ ಊಟಕ್ಕೆ ನೀಡುವುದರ ಬದಲು ಅವರಿಂದ ಕೆಲಸ ಮಾಡಿಸಿ ಹಣ ಸಂಪಾದಿಸುವುದು ಇವನ ಉದ್ದೇಶವಾಗಿತ್ತು. ಅಭಿಜಿತ್ ಮೋಹನ್ ರಾಯರಲ್ಲಿ ಹೇಳಿದನು, ಅಪ್ಪ, ನಿಮಗಂತೂ ಗೊತ್ತೇ ಇದೆ, ನಮ್ಮ ಶೋರೂಮ್ ಬಂದಾಗಿದೆ. ಹೇಗಿದ್ದರೂ ಅಪ್ಪ, ನಾನು ಪುನಃ ಶೋರೂಮ್ ಶುರು ಮಾಡಬೇಕೆಂದುಕೊಂಡಿದ್ದೇನೆ. ನೀವು ನನ್ನ ಸಹಾಯಕ್ಕೆ ನಿಂತರೆ ನಾವು ಪುನಃ ಆ ಶೋರೂಮನ್ನು ಶುರು ಮಾಡಬಹುದು. ಅಪ್ಪ, ಅಣ್ಣ ನಿಮ್ಮಿಬ್ಬರಿಗೂ ತುಂಬ ತೊಂದರೆ ನೀಡಿದ್ದಾನೆ. ಆದ್ದರಿಂದ ನೀವು ಮತ್ತೊಮ್ಮೆ ಅವನ ಬಳಿ ಹೋಗಬೇಡಿ. ನೀವು ಎಂದೂ ತಲೆ ಬಗ್ಗಿಸಿದವರಲ್ಲ. ಈಗಲೂ ಸಹ ನೀವು ಹಾಗೆ ಬದುಕಬೇಕು. ನಾನು ಒಂದು ಶೋರೂಮ್ನ ಬಗ್ಗೆ ಮಾತನಾಡಿದ್ದೇನೆ. ನೀವು ಅಲ್ಲಿ ಕುಳಿತು ಲೆಕ್ಕಾಚಾರವನ್ನು ಮಾಡಿಕೊಂಡಿದ್ದರಾಯಿತು. ನಿಮಗೆ ಸಂಬಳ ಸಹ ದೊರೆಯುತ್ತದೆ ಮತ್ತು ಅಮ್ಮ ಮನೆಯಲ್ಲಿ ತನ್ನ ಸೊಸೆ ಆರತಿಯೊಂದಿಗೆ ಕೆಲಸ ಮಾಡಿಕೊಂಡಿರುತ್ತಾಳೆ.
ನಾವೆಲ್ಲ ಸೇರಿ ಕೆಲಸ ಮಾಡೋಣ ಮತ್ತು ತುಂಬಾ ಹಣ ಸಂಪಾದಿಸೋಣ. ಆದಷ್ಟು ಬೇಗ ನಮ್ಮ ಚಿಕ್ಕ ಶೋರೂಮ್ ಓಪನ್ ಆಗುತ್ತದೆ. ಈಗ ಅಭಿಜಿತ್ನ ಮಾತು ಕೇಳಿ ಮೋಹನ್ ರಾಯ್ ಮತ್ತು ವನಜಮ್ಮನವರು ಖುಷಿಯಿಂದ ಯೋಚಿಸಿದರು, ನಾವು ಒಬ್ಬ ಮಗನಿಗಾದರೂ ಒಳ್ಳೆಯ ಸಂಸ್ಕಾರವನ್ನು ನೀಡಿದೆವಲ್ಲ ಎಂದು. ಅಭಿಜಿತ್ನ ಮಾತಿಗೆ ರಾಜಿಯಾದರು ಮೋಹನ್ ರಾಯ್ ದಂಪತಿಗಳು ಎಷ್ಟು ಸಾಧ್ಯವೋ ಅಷ್ಟು ಕಷ್ಟಪಟ್ಟು ಈ ವಯಸ್ಸಿನಲ್ಲಿಯೂ ಕೆಲಸ ಮಾಡತೊಡಗಿದರು. ಮೋಹನ್ ರಾಯರು ಅಭಿಜಿತ್ ಮಾತಿನಂತೆ ತುಂಬಾ ಕಷ್ಟಪಟ್ಟು ದುಡಿಯತೊಡಗಿದರು. ಇತ್ತ ಕಡೆ ಅಭಿಜಿತ್ ಮತ್ತು ಆರತಿ ತಮ್ಮ ಪ್ಲಾನ್ ಸಕ್ಸಸ್ ಆಗುತ್ತಿರುವುದನ್ನು ನೋಡಿ ತುಂಬಾ ಖುಷಿಯಾದರು. ಅವರಿಬ್ಬರು ಮೋಹನ್ ರಾಯ್ ದಂಪತಿಗಳು ದುಡಿದ ಹಣದಿಂದ ಮಜಾ ಮಾಡುತ್ತಿದ್ದರು. ಅಭಿಜಿತ್ ಉದ್ದೇಶ ಪೂರ್ವಕವಾಗಿ ಬೆಳಿಗ್ಗೆ ಮನೆಯಿಂದ ತಮಗೆ ಅರ್ಜೆಂಟ್ ಕೆಲಸವಿದೆ ಎಂದು ಹೊರಟು ಬಿಡುತ್ತಿದ್ದನು. ಸಂಜೆ ಮರಳಿ ಬರುತ್ತಿದ್ದನು. ತನ್ನ ಗೆಳೆಯರೊಂದಿಗೆ ಹರಟೆ ಹೊಡೆದು ಮಜಾ ಮಾಡುತ್ತಿದ್ದನು. ಒಂದು ದಿನ ಮೋಹನ್ ರಾಯರು ಅಭಿಜಿತ್ನು ತನ್ನ ಗೆಳೆಯನೊಂದಿಗೆ ಮಜಾ ಮಾಡುತ್ತಿರುವುದನ್ನು ನೋಡಿದರು ಮತ್ತು ಮನೆಗೆ ಬಂದು ಎಲ್ಲವನ್ನೂ ವನಜಮ್ಮನಲ್ಲಿ ಹೇಳಿದರು. ಆಗ ವನಜಮ್ಮ ಹೇಳಿದರು, ನಡೆಯಿರಿ ಅವನೊಂದಿಗೆ ಮಾತನಾಡೋಣ, ದುಷ್ಟರ ಸಹವಾಸಕ್ಕೆ ಬಿದ್ದಂತೆ ತೋರುತ್ತಿದ್ದಾನೆ, ನಮ್ಮ ಸೊಸೆಗೂ ಹೇಳೋಣ ಎನ್ನುತ್ತಾ ಅವರಿಬ್ಬರು ಮಗ ಸೊಸೆಯೊಂದಿಗೆ ಮಾತನಾಡಲು ಅವರ ಕೋಣೆಯ ಕಡೆಗೆ ಹೋಗುತ್ತಿದ್ದಾಗ ಕೋಣೆಯೊಳಗಿನ ಮಾತುಗಳನ್ನು ಕೇಳಿ ಅವರು ಬೆಚ್ಚಿ ಬಿದ್ದರು. ಆರತಿ, ನಿನ್ನ ಬುದ್ಧಿ ಎಂದರೆ ಬುದ್ಧಿ, ಅದನ್ನು ಎಷ್ಟು ಹೊಗಳಿದರೂ ಸಾಲದು. ಅಣ್ಣ ಅತ್ತಿಗೆಯಂತೂ ಇವರು ನಮಗೆ ಹೊರೆ ಎಂದು ತಿಳಿದು ತಮ್ಮ ಹಣವನ್ನೇ ಖರ್ಚು ಮಾಡಿದರು. ಆದರೆ ನಾವು ಇವರನ್ನೇ ಬಳಸಿಕೊಂಡು ಇವರಿಂದಲೇ ನಮ್ಮ ಜೇಬನ್ನು ತುಂಬಿಸಿಕೊಳ್ಳುತ್ತಿದ್ದೇವೆ. ಅವರು ಅಲ್ಲಿ ಕೆಲಸವನ್ನು ಮಾಡುತ್ತಿದ್ದಾರೆ, ನಾವು ಇಲ್ಲಿ ಆರಾಮ್ ತೆಗೆದುಕೊಳ್ಳುತ್ತಿದ್ದೇವೆ. ಹಾಗೆ ಇವರನ್ನು ಮರಳು ಮಾಡಿ ಈ ಮನೆ ಮತ್ತು ಶೋರೂಮ್ನ ಜಾಗವನ್ನು ನಮ್ಮ ಹೆಸರಿಗೆ ಮಾಡಿಸಿಕೊಳ್ಳಬೇಕು. ಅಣ್ಣನಿಗೆ ಇದನ್ನು ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಿ ಅದರಿಂದಲೂ ಹಣವನ್ನು ಗಳಿಸೋಣ. ಒಂದು ವೇಳೆ ಇವರು ವಿರೋಧ ಮಾಡಿದರೆ ಇತ್ತೀಚೆಗೆ ಈ ಮುದುಕರು ಹುಚ್ಚರಂತ ಆಡುತ್ತಿದ್ದಾರೆ ಎಂದು ಹೇಳಿ ಅವರನ್ನು ಹುಚ್ಚಾಸ್ಪತ್ರೆಗೆ ಸೇರಿಸೋಣ ಮತ್ತು ಇವರಿಂದ ಮುಕ್ತಿಯೂ ಪಡೆದಂತಾಗುತ್ತದೆ. ಆದ್ದರಿಂದ ಒಮ್ಮೆ ಆ ಶೋರೂಮ್ ಇರುವ ಜಾಗ ನನ್ನ ಕೈಗೆ ಬರಲಿ ಎಂದು ಹೇಳುತ್ತಾ ಇಬ್ಬರು ಜೋರಾಗಿ ನಗತೊಡಗಿದರು. ಮೋಹನ್ ರಾಯ್ ಮತ್ತು ವನಜಮ್ಮನವರು ತಮ್ಮ ಮಗನ ಬಾಯಿಂದ ಹೊರಟ ಮಾತುಗಳನ್ನು ಕೇಳಿ ತಕ್ಷಣವೇ ಮನೆ ಬಿಟ್ಟು ಹೊರಟು ಬಂದರು. ಅವರು ಯೋಚಿಸಿದರು, ನಮಗೆ ನಮ್ಮ ಶೋರೂಮ್ನ ಜಾಗ ಮನೆ ಯಾವುದು ಬೇಡ, ಮನೆಯಿಂದ ದೂರ ಬೀದಿಯಲ್ಲಾದರೂ ಬದುಕುತ್ತೇವೆ ಎಂದು ಅಂದುಕೊಳ್ಳುತ್ತಾ ರಾತ್ರೋರಾತ್ರಿ ಮನೆಯಿಂದ ಹೊರಟರು. ಏಕೆಂದರೆ ಅವರು ಮತ್ತೆಂದೂ ಇಂತಹ ಮಕ್ಕಳ ಮುಖವನ್ನು ನೋಡಲು ಸಹ ಬಯಸಲಿಲ್ಲ. ಮತ್ತು ಅಂದಿನಿಂದ ಇವರ ಜೀವನ ಬೀದಿಯಲ್ಲಿ ಸಾಗುತ್ತಿತ್ತು. ಯಾರಿಗೆ ಗೊತ್ತು, ಇವರಿಬ್ಬರು ನಮಗೆ ಯಾವಾಗ ಸಾವಿನ ದವಡೆಗೆ ನೂಕುತ್ತಾರೋ ಗೊತ್ತಿಲ್ಲ ಯೋಚಿಸುತ್ತಾ ಅವರಿಬ್ಬರು ಯಾರಿಗೂ ಹೇಳದೆ ಕೇಳದೆ ಮನೆಯಿಂದ ಹೊರಟು ಬಂದಿದ್ದರು. ಇದನ್ನೆಲ್ಲ ನೆನಪಿಸಿಕೊಂಡು ಇಬ್ಬರು ಇಡೀ ರಾತ್ರಿ ಅಳತೊಡಗಿದರು. ಅಲ್ಲೇ ಮಲಗಿಕೊಂಡರು. ಬೆಳಿಗ್ಗೆ ಎದ್ದಾಗ ರಾಜು ಅವರ ಮುಂದೆ ಬಂದು ನಿಂತಿದ್ದ. ತಮ್ಮ ಮುಂದೆ ನಿಂತಿರುವ ರಾಜುವನ್ನು ನೋಡಿ ಅವರಿಗೆ ಪ್ರಜ್ಞೆ ತಪ್ಪಿದಂತಾಯಿತು. ಅವರು ಹೇಳುವುದಕ್ಕೂ ಮೊದಲೇ ರಾಜು ಹೇಳುತ್ತಾನೆ, ಏನಾಯಿತು ಅಜ್ಜ, ಹಾಗೇಕೆ ಹೊರಟು ಬಂದ್ರಿ? ನಿಮ್ಮ ಮಗ ಅಭಿಜಿತ್ನ ಮಗನೆಂದು ಇವನು ಸಹ ಕೆಟ್ಟವನಿರಬಹುದು ಎಂದು ಯೋಚಿಸುತ್ತಿದ್ದೀರಾ ಎಂದಾಗ ಅಜ್ಜ ಎಂಬ ಶಬ್ದವನ್ನು ಕೇಳಿ ಇಬ್ಬರು ಆಶ್ಚರ್ಯಚಕಿತರಾಗಿ ಅವನ ಕಡೆ ನೋಡಿದರು. ರಾಜು ಬಂದು ತನ್ನ ಅಜ್ಜನನ್ನು ಅಪ್ಪಿಕೊಂಡು ಅಳುತ್ತಾನೆ. ಅಜ್ಜ, ನನಗೆ ಮೊದಲೇ ಗೊತ್ತಿತ್ತು ನೀವು ನನ್ನ ಅಜ್ಜ ಎಂದು. ಏಕೆಂದರೆ ಮನೆಯಲ್ಲಿ ನಾನು ನಿಮ್ಮ ಫೋಟೋವನ್ನು ನೋಡಿದ್ದೆ. ಆದರೂ ನಾನು ನಿಮ್ಮನ್ನು ಅಪರಿಚಿತರಂತೆ ಬಂದು ಭೇಟಿಯಾದೆ. ಏಕೆಂದರೆ ನನಗೆ ಗೊತ್ತಿತ್ತು. ನನ್ನ ಅಪ್ಪ ಯಾರೆಂದು ತಿಳಿದರೆ ನಿನ್ನೆ ಮಾಡಿದ ಹಾಗೆ ಮಾಡಬಹುದು ಎಂದುಕೊಂಡಿದ್ದೆ. ಅಜ್ಜ, ಈಗ ನಿಮಗೆ ನನ್ನ ಅಪ್ಪ ಯಾರೆಂದು ಗೊತ್ತಾಗಿದೆ. ಮತ್ತೊಂದು ವಿಷಯವನ್ನು ಸಹ ತಿಳಿದುಕೊಳ್ಳಿ. ನಾನೀಗ ನನ್ನ ಅಪ್ಪ ಅಮ್ಮನ ಜೊತೆ ಇರುವುದಿಲ್ಲ. ಅಷ್ಟಕ್ಕೂ ಅಪ್ಪ ಮತ್ತು ಚಿಕ್ಕಪ್ಪ ಇಬ್ಬರು ಇಷ್ಟೊಂದು ಕಷ್ಟ ನೀಡಿದ್ದಾರೆ ಎಂದು ನಾವು ಸಹ ನೋಡಿದ್ದೆವು. ಆಗ ನಾವು ಏನು ಮಾಡಲು ಸಾಧ್ಯವಿರಲಿಲ್ಲ. ನಮಗೆ ಆ ಚಿಕ್ಕ ವಯಸ್ಸಿನಲ್ಲಿ ಏನು ಹೇಳುವ ಧೈರ್ಯ ಸಹ ಇರಲಿಲ್ಲ. ಆಗ ನಾವು ಏನು ಹೇಳಿದರೂ ನಮಗೆ ಸುಮ್ಮನಿರು ಎಂದು ಹೇಳಿ ನಮ್ಮ ಬಾಯಿಯನ್ನು ಮುಚ್ಚಿಸುತ್ತಿದ್ದರು. ಆದರೆ ಅಜ್ಜ, ನಾನು ಇದನ್ನು ಯಾವಾಗಲೂ ನನ್ನ ತಲೆಯಲ್ಲಿ ಇಟ್ಟುಕೊಂಡಿದ್ದೆ. ಇಂದು ನಾನು ನನ್ನ ಕಾಲ ಮೇಲೆ ನಿಂತುಕೊಂಡ ಮೇಲೆ ನಾನು ನಿಮ್ಮನ್ನು ಹುಡುಕಿದೆ. ಅಜ್ಜ, ನಿಮಗೆ ಗೊತ್ತಾ, ಅಪ್ಪ ಅಮ್ಮ ಎಲ್ಲರೂ ನೀವು ಸತ್ತು ಹೋಗಿದ್ದೀರಿ ಎಂದು ತಿಳಿದುಕೊಂಡಿದ್ದಾರೆ. ಏಕೆಂದರೆ ಅವರು ಈಗ ಶೋರೂಮ್ ಜಾಗದಲ್ಲಿ ಮನೆಯಲ್ಲಿ ಆರಾಮಾಗಿ ಇರಬಹುದು ಎಂದು ಅಂದುಕೊಂಡಿದ್ದಾರೆ. ಆದರೆ ಅವರಿಗೆ ಗೊತ್ತಿಲ್ಲ ಬೀದಿಯಲ್ಲಿ ಉಳಿಯುವ ಸರದಿ ಈ ಬಾರಿ ಅವರದ್ದೇ ಆಗಿದೆ ಎಂದು. ಆಗ ಮೋಹನ್ ರಾಯರು ಕೇಳಿದರು, ಮಗ ಏನು ಹೇಳುತ್ತಿದ್ದೀಯಾ, ನಮಗೊಂದು ಅರ್ಥವಾಗುತ್ತಿಲ್ಲ. ಆಗ ರಾಜು ಹೇಳಿದನು, ಈಗ ನೀವು ಸಾಮಾನ್ಯ ಮನುಷ್ಯರಲ್ಲ. ನೀವು ಯಾವಾಗ ಜಾತ್ರೆಯಲ್ಲಿ ಹಾಡು ಹೇಳುತ್ತಿದ್ದೀರೋ ಆಗ ಯಾರೋ ನಿಮ್ಮ ಹಾಡನ್ನು ರೆಕಾರ್ಡ್ ಮಾಡಿಕೊಂಡು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತು ಯೂಟ್ಯೂಬ್ಗಳಲ್ಲಿ ಹಾಕಿದ್ದಾರೆ. ಅಲ್ಲಿ ನಿಮ್ಮ ಹಾಡು ತುಂಬ ವೈರಲ್ ಆಗಿದೆ. ಈಗ ನಿಮಗೆ ಕೋಟ್ಯಾಂತರ ಜನ ನಿಮ್ಮ ಬಗ್ಗೆ ತಿಳಿದುಕೊಂಡಿದ್ದಾರೆ. ಅಜ್ಜ, ಈಗ ನೀವು ತುಂಬ ಪ್ರಸಿದ್ಧರಾಗಿದ್ದೀರಿ. ನಡೆಯಿರಿ, ನೀವು ಈಗ ಈ ಬೀದಿಯಲ್ಲಿ ಬದುಕುವ ಅವಶ್ಯಕತೆ ಇಲ್ಲ ಎಂದು ಹೇಳಿ ರಾಜು ತನ್ನ ಮೊಬೈಲ್ನಲ್ಲಿನ ಒಂದು ವಿಡಿಯೋವನ್ನು ಅವರಿಗೆ ತೋರಿಸುತ್ತಾನೆ. ಪಟ್ಟಣದ ಸುಪ್ರಸಿದ್ಧ ಜಾಗದಲ್ಲಿ ಒಂದು ದೊಡ್ಡ ಪ್ರೋಗ್ರಾಂ ಇತ್ತು. ಅಲ್ಲಿ ಹಾಡುಗಾರರಾಗಿ ಮೋಹನ್ ರಾಯರನ್ನೇ ಸ್ಟೇಜಿಗೆ ಕರೆಸಲಾಗುತ್ತಿದೆ. ತನ್ನ ಅಜ್ಜ ಅಜ್ಜಿಯನ್ನು ರಾಜು ಆ ಜಾಗಕ್ಕೆ ಕರೆದುಕೊಂಡು ಹೋಗುತ್ತಿದ್ದಂತೆ ಎಲ್ಲರೂ ಮುಗಿಬಿದ್ದು ಮೋಹನ್ ರಾಯರೊಂದಿಗೆ ಹಸ್ತಲಾಘವ ಮಾಡುತ್ತಾರೆ, ಫೋಟೋ ತೆಗೆಸಿಕೊಳ್ಳುತ್ತಾರೆ. ಮೋಹನ್ ರಾಯರ ಹಾಡನ್ನು ಕೇಳಲು ತುಂಬ ಜನರು ಸೇರಿದ್ದರು. ಎಲ್ಲರೂ ಈ ವಯಸ್ಸಿನಲ್ಲೂ ಅವರ ಇಂಪಾದ ಧ್ವನಿಯನ್ನು ಕೇಳಿ ಚಕಿತರಾಗುತ್ತಾರೆ. ನೋಡು ನೋಡುತ್ತಲೇ ಅವರು ಎಷ್ಟೊಂದು ಪ್ರಸಿದ್ಧರಾದರೆಂದರೆ ಅವರ ಬಳಿ ಈಗ ಹಣ, ಆಸ್ತಿ, ಅಂತಸ್ತು, ಆಳು ಕಾಳು ಎಲ್ಲವೂ ಇದ್ದವು. ಒಂದು ದಿನ ವನಜಮ್ಮ ಮೊಮ್ಮಗ ರಾಜುವನ್ನು ಅಪ್ಪಿಕೊಳ್ಳುತ್ತಾ ಹೇಳಿದರು, ಧನ್ಯವಾದ ಮಗನೇ, ನಮ್ಮ ಜೀವನದಲ್ಲಿ ಬಂದು ನಮ್ಮನ್ನು ಜಯಶೀಲರಾಗುವಂತೆ ಮಾಡಿದ್ದಕ್ಕೆ ನಿನಗೆ ತುಂಬ ತುಂಬ ಧನ್ಯವಾದ ಎಂದಾಗ ಮೋಹನ್ ರಾಯರು ಹೇಳಿದರು, ಮಗ, ಆ ದಿನ ನಾನು ನಿನ್ನನ್ನು ಅಭಿಜಿತ್ನ ಜೊತೆ ಮಾತನಾಡುತ್ತಿರುವುದನ್ನು ನೋಡಿದ್ದೆ. ನೀನು ನಿನ್ನ ತಂದೆ ಜೊತೆ ಇರುವುದಿಲ್ಲ ಎಂದು ಹೇಗೆ ಹೇಳುತ್ತೀಯಾ ಎಂದಾಗ ರಾಜು ಹೇಳಿದನು, ಅಜ್ಜ, ನಾನು ಮನೆ ಬಿಟ್ಟು ಬಂದದ್ದಕ್ಕಾಗಿ ಅವರು ನನ್ನನ್ನು ಮನೆಗೆ ಕರೆಯಲು ಮತ್ತು ನನ್ನನ್ನು ಒಪ್ಪಿಸಿ ಮನೆಗೆ ಕರೆದುಕೊಂಡು ಹೋಗಲು ಆಗಾಗ ಅಲ್ಲಿಗೆ ಬರುತ್ತಾರೆ. ಅಜ್ಜ, ಆದರೆ ಅದೆಲ್ಲವನ್ನು ಬಿಟ್ಟು ಬಿಡು. ನಿಮ್ಮ ಮನೆಗೆ ಹೋಗಿ ಮೊದಲು ಆ ರಾಕ್ಷಸರನ್ನು ಮನೆಯಿಂದ ಮತ್ತು ನಿಮ್ಮ ಪ್ರಾಪರ್ಟಿಯಿಂದ ಹೊರಹಾಕಬೇಕು. ಈಗ ಅವರಿಗೂ ಸಹ ಗೊತ್ತಾಗಲಿ, ಯಾವ ತಂದೆ ತಾಯಿಯರನ್ನು ಅವರು ಭಾರವೆಂದು ಮನೆಯಿಂದ ಹೊರಹಾಕಿದ್ದರೋ ಜನ ಇಂದು ಅವರ ಒಂದು ಭೇಟಿಗೆ ಮುಗಿಬೀಳುತ್ತಿದ್ದಾರೆ ಎಂದು ಅವರಿಗೂ ಗೊತ್ತಾಗಲಿ. ಈಗ ಅವರಿಗೆ ಶಿಕ್ಷೆ ನೀಡುವ ಸಮಯ ಬಂದಿದೆ. ತಂದೆ ತಾಯಿಯ ಸ್ಥಾನದಲ್ಲಿ ನಿಂತು ಇದೆಲ್ಲ ನಿಮಗೆ ಇಷ್ಟವಾಗುವುದಿಲ್ಲ ಎಂದು ನನಗೆ ಗೊತ್ತು. ಆದರೆ ಒಂದು ವೇಳೆ ಈಗಲೂ ನೀವು ಅವರಿಗೆ ಒಂದು ಒಳ್ಳೆಯ ಪಾಠವನ್ನು ಕಲಿಸದಿದ್ದರೆ ಪ್ರತಿಯೊಬ್ಬ ಮಗನು ತನ್ನ ತಂದೆ ತಾಯಿಯ ಜೊತೆ ಮುಂದೆ ಇದೇ ರೀತಿಯ ವ್ಯವಹಾರ ಮಾಡುವನು. ಒಮ್ಮೊಮ್ಮೆ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ತಕ್ಕ ಪಾಠವನ್ನು ಕಲಿಸಲು ಕಠೋರ ಹೆಜ್ಜೆಯನ್ನು ಇಡಬೇಕಾಗುತ್ತದೆ. ಆಗ ವನಜಮ್ಮ ಹೇಳಿದರು, ಮಗ, ನನಗಂತೂ ಆಶ್ಚರ್ಯವಾಗುತ್ತಿದೆ. ಯಾವ ಸಂಸ್ಕಾರವನ್ನು ನಾವು ನಮ್ಮ ಮಕ್ಕಳಿಗೆ ನೀಡಲು ಸಾಧ್ಯವಾಗಲಿಲ್ಲವೋ ಅಂಥ ಸಂಸ್ಕಾರವನ್ನು ನಮ್ಮ ಮಕ್ಕಳು ತಮ್ಮ ಮಕ್ಕಳಿಗೆ ಹೇಗೆ ನೀಡಿದರು ಎಂದಾಗ ರಾಜು ಹೇಳಿದನು, ಅಜ್ಜಿ, ಅಂಥ ಸಂಸ್ಕಾರವು ನಮಗೆ ನಿಮ್ಮಿಂದಲೇ ಬಂದಿದೆ. ನಿಮ್ಮ ಮಕ್ಕಳಂತೂ ಇದರಿಂದ ದೂರವೇ ಉಳಿದಿದ್ದಾರೆ. ಅವರಿಗೆ ಸಂಸ್ಕಾರದ ಅರ್ಥವೇ ತಿಳಿದಿಲ್ಲ. ಸ್ವಲ್ಪ ದಿನಗಳಾದ ಮೇಲೆ ರಾಜು ಮನೆಗೆ ತಲುಪುತ್ತಾನೆ. ಅವನನ್ನು ನೋಡಿ ಅಭಿಜಿತ್ ಹೇಳುತ್ತಾನೆ, ಮಗನೇ, ಮನೆಗೆ ಬಂದೆಯಾ? ಯಾರಾದರೂ ಮಕ್ಕಳು ತಮ್ಮ ಅಪ್ಪ ಅಮ್ಮನನ್ನು ಬಿಟ್ಟು ಇಷ್ಟು ದೂರ ಉಳಿಯುತ್ತಾರೇನು? ಅಷ್ಟಕ್ಕೂ ಅಪ್ಪ ಅಮ್ಮ ಸಹ ಮಕ್ಕಳಿಗೆ ಕೆಟ್ಟದಾಗಲಿ ಎಂದು ಬಯಸುವುದಿಲ್ಲ ಎಂದಾಗ ರಾಜು ಸಿಟ್ಟಿನಿಂದ ಹೇಳುತ್ತಾನೆ, ಆದರೆ ಮಕ್ಕಳು ತನ್ನ ಅಪ್ಪ ಅಮ್ಮನಿಗೆ ಕೆಟ್ಟದಾಗಲೆಂದು ಬಯಸುತ್ತಾರಲ್ಲವೇ ಅಪ್ಪ? ಆಗ ಅಭಿಜಿತ್ ಹೇಳುತ್ತಾನೆ, ಇಲ್ಲ ಮಗನೇ, ನೀನು ನಮಗೆ ಯಾವುದೇ ಕೆಟ್ಟದನ್ನು ಮಾಡಿಲ್ಲ. ಈಗ ನೀನು ಬಂದಿದ್ದೀಯಲ್ಲ, ಎಲ್ಲವೂ ಸರಿಯಾಗುತ್ತದೆ ಎಂದಾಗ ರಾಜು ಹೇಳುತ್ತಾನೆ, ಅಪ್ಪ, ನಾನು ನನ್ನ ಬಗ್ಗೆ ಮಾತನಾಡುತ್ತಿಲ್ಲ, ಬದಲಾಗಿ ನಿಮ್ಮ ಬಗ್ಗೆ ಮಾತನಾಡುತ್ತಿದ್ದೇನೆ. ನೀವು ಅಜ್ಜ ಅಜ್ಜಿಯ ಜೊತೆ ಹೇಗೆ ನಡೆದುಕೊಂಡಿರಿ ಎಂಬುದರ ಬಗ್ಗೆ ಮಾತನಾಡುತ್ತಿದ್ದೇನೆ. ರಾಜು ಸಿಟ್ಟಿನಿಂದ ಹೇಳಿದನು. ಅಂದಾಗ ಅಭಿಜಿತ್ ಹೇಳಿದನು, ಮಗನೇ, ಏನಾಗಿದೆಯೋ ಅದು ಆಗಿ ಹೋಗಿದೆ. ಅವರು ಸಹ ದೊಡ್ಡ ಸ್ವಾರ್ಥಿಗಳಾಗಿದ್ದರು. ಅವರ ಬಗ್ಗೆ ಬಿಡು, ಸತ್ತ ಮೇಲೆ ಯಾರ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಬಾರದು. ಇಲ್ಲಾಂದ್ರೆ ಅವರು ಎಂಥ ಜನರಾಗಿದ್ದರು ಎಂದು ಇಂದು ನಾನು ಹೇಳುತ್ತಿದ್ದೆ. ತನ್ನ ತಂದೆಯ ಮಾತು ಕೇಳಿ ರಾಜುವಿಗೆ ಇನ್ನೂ ಕೋಪ ಬಂದಿತ್ತು. ಅವನು ಕೂಗಾಡುತ್ತಾ ಹೇಳಿದನು, ಅವರು ಸತ್ತು ಹೋಗಿದ್ದಾರೆಂದು ನಿಮಗೆ ಯಾರು ಹೇಳಿದರು? ನೀವು ಇದೇ ಪ್ರಪಂಚದಲ್ಲಿ ಇದ್ದೀರಲ್ಲ ಎಂದಾಗ ನಿನ್ನ ಮಾತಿನ ಅರ್ಥವೇನು ಎಂದು ಅಭಿಜಿತ್ ಕೂಗಾಡುತ್ತಾ ಹೇಳಿದನು. ತಕ್ಷಣ ರಾಜು ತನ್ನ ಮೊಬೈಲ್ನಲ್ಲಿರುವ ಒಂದು ವಿಡಿಯೋವನ್ನು ತೋರಿಸಿದನು. ಎಲ್ಲರೂ ನಿಂತಲ್ಲಿ ಸ್ತಬ್ಧರಾದರು. ತನ್ನ ತಂದೆಯ ಬಂಗಲೆ, ಗಾಡಿ ಎಲ್ಲವನ್ನು ನೋಡಿ ಎಲ್ಲರಿಗೂ ಪ್ರಜ್ಞೆ ತಪ್ಪಿದಂತಾಯಿತು. ಇಂದು ನಾನು ಅಜ್ಜಿಯರ ವಿಚಾರವಾಗಿ ಅವರ ಹಕ್ಕನ್ನು ಪಡೆಯಲು ಬಂದಿದ್ದೇನೆ. ನಮ್ಮ ಅಜ್ಜ ಅಜ್ಜಿ ಹೇಗಿದ್ದರೆಂದು ನಮಗೂ ಸಹ ಹೇಳಿ ಎನ್ನುತ್ತಾ ರಾಜು ಮೋಹನ್ ರಾಯ್ ಮತ್ತು ವನಜಮ್ಮರನ್ನು ಒಳಕ್ಕೆ ಕರೆಯುತ್ತಾನೆ. ಯಾವಾಗ ಅವರ ಕಾರು ಮಕ್ಕಳ ಮನೆಯ ಮುಂದೆ ಬಂದು ನಿಲ್ಲುತ್ತದೆಯೋ ಎಲ್ಲರೂ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡತೊಡಗಿದರು. ಆಗ ಮೋಹನ್ ರಾಯರು ಸಿಟ್ಟಿನಿಂದ ಹೇಳುತ್ತಾರೆ, ನಿಜವಾಗಲೂ ನಾವು ದೊಡ್ಡ ಸ್ವಾರ್ಥಿಗಳಾಗಿದ್ದೆವು. ನಮಗೆ ಇಂದು ಸ್ವಾರ್ಥದ ಬಗ್ಗೆ ಅರ್ಥವೇ ಆಗಲಿಲ್ಲ. ನಾನು ಇಂದು ಒಂದು ಸ್ವಾರ್ಥದ ಮಾತನಾಡಲು ಬಯಸುತ್ತೇನೆ. ಈ ಮನೆಯಲ್ಲಿ ನನ್ನ ಮೊಮ್ಮಗನನ್ನು ಬಿಟ್ಟರೆ ಬೇರೆ ಯಾರೂ ಉಳಿಯುವ ಹಾಗಿಲ್ಲ. ಏಕೆಂದರೆ ಒಂದು ವಾರದ ನಂತರ ಇಲ್ಲಿ ನನ್ನ ಪರಿವಾರವಿರುತ್ತದೆ. ಒಂದು ವೇಳೆ ನೀವು ಒಂದು ವಾರದಲ್ಲಿ ಖಾಲಿ ಮಾಡಲು ಸಾಧ್ಯವಾಗದಿದ್ದರೆ ಇಷ್ಟು ವರ್ಷಗಳವರೆಗೆ ನಾವು ಎಲ್ಲಿ ಉಳಿದುಕೊಂಡಿದ್ದೇವೋ ಆ ಜಾಗ ಸಹ ಅಲ್ಲೇ ಇದೆ. ನೀವು ಅಲ್ಲಿ ಹೋಗಿ ಉಳಿದುಕೊಳ್ಳಬಹುದು. ಆಗ ಈ ಸ್ವಾರ್ಥಿಗಳು ಇಲ್ಲಿಯವರೆಗೆ ಹೇಗೆ ಬದುಕು ಸಾಗಿಸುತ್ತಿದ್ದರೆಂದು ನಿಮಗೆ ಅರ್ಥವಾಗಬಹುದು. ತಮ್ಮ ತಂದೆಯ ಕಠೋರ ಶಬ್ದವನ್ನು ಕೇಳಿ ಎಲ್ಲರ ಬಾಯಿ ಬಂದಾಯಿತು. ತಮ್ಮ ತಂದೆಯವರ ಗಂಭೀರ ನಡೆಯನ್ನು ನೋಡಿ ಇಬ್ಬರು ಮಕ್ಕಳು ಮತ್ತು ಸೊಸೆಯಂದಿರು ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳತೊಡಗಿದರು.
ಆದರೆ ರಾಜು ಸಿಟ್ಟಿನಿಂದ ಎಲ್ಲರ ಸಾಮಾನುಗಳನ್ನು ಎತ್ತಿ ಹೊರ ಎಸೆದನು ಮತ್ತು ಮನೆಗೆ ಬೀಗವನ್ನು ಹಾಕಿದನು. ರಾಜು, ನೀನು ನಮ್ಮ ಮಗ, ನೀನು ಹೇಗೆ ಹೀಗೆ ನಡೆದುಕೊಳ್ಳಲು ಸಾಧ್ಯ? ಆಗ ರಾಜು ನಗುತ್ತಾ ಹೇಳಿದನು, ಅಪ್ಪ, ಅಜ್ಜ ಈ ಮನೆಯನ್ನು ನನಗೆ ನೀಡಿದ್ದಾನೆ. ನಾನು ಈ ಮನೆಯನ್ನು ಏನಾದರೂ ಮಾಡಬಹುದು. ಈಗ ನೀವು ನಿಮ್ಮೆಲ್ಲ ಸಾಮಾನುಗಳನ್ನು ಎತ್ತಿಕೊಂಡು ಬೀದಿಯಲ್ಲಿ ಹೋಗಿ ಉಳಿದುಕೊಳ್ಳಿ. ಆಗ ನಿಮಗೆ ಅರ್ಥವಾಗಬಹುದು ಹೇಗೆ ಅಜ್ಜ ಅಜ್ಜಿ ತಮ್ಮ ಜೀವನವನ್ನು ಆ ಬೀದಿಯಲ್ಲಿ ಕಳೆದಿರಬಹುದು. ಆಗ ನಿಮಗೆ ಆ ನೋವಿನ ಅರಿವಾಗಬಹುದು. ಹಣವಿಲ್ಲದೆ ಆ ಚಳಿಯಲ್ಲಿ ಬೀದಿಯಲ್ಲಿ ಉಳಿಯುವುದು ಎಷ್ಟು ಕಷ್ಟವೆಂದು ನಿಮಗೆ ಅರ್ಥವಾಗಬಹುದು. ಒಂದು ವೇಳೆ ನಿಮಗೆ ಈ ಶಿಕ್ಷೆ ನೀಡದಿದ್ದರೆ ಅದೆಷ್ಟೋ ಮಕ್ಕಳು ತಮ್ಮ ವಯಸ್ಸಾದ ತಂದೆ ತಾಯಿಯರಿಗೆ ಈ ರೀತಿ ಶಿಕ್ಷೆ ನೀಡುತ್ತಿರಬಹುದು. ಅಪ್ಪ, ನೀವು ಯಾವ ಬೀಜವನ್ನು ಬಿತ್ತುತ್ತೀರೋ ಅದೇ ಬೆಳೆ ಪಡೆಯುತ್ತೀರಿ. ಇಷ್ಟು ಹೇಳಿ ರಾಜು ತನ್ನ ಅಜ್ಜ ಅಜ್ಜಿಯೊಂದಿಗೆ ಗಾಡಿಯಲ್ಲಿ ಕುಳಿತು ಹೊರಟು ಹೋದನು. ಮೋಹನ್ ರಾಯರ ಮಕ್ಕಳು ಮತ್ತು ಸೊಸೆಯಂದಿರು ಇವರನ್ನು ನೋಡುತ್ತಲೇ ಉಳಿದರು. ಸ್ವಲ್ಪ ದಿನಗಳಲ್ಲಿ ರಾಜು ತನ್ನ ಹಣದಲ್ಲಿ ಶೋರೂಮ್ ಇರೋ ಜಾಗದಲ್ಲಿ ಒಂದು ವೃದ್ಧಾಶ್ರಮವನ್ನು ಕಟ್ಟಿದನು. ಅದಕ್ಕೆ ವನಜಮ್ಮ ವೃದ್ಧಾಶ್ರಮ ಎಂದು ಹೆಸರಿಡಲಾಯಿತು. ಬಿಡುವಿನ ಸಮಯದಲ್ಲಿ ಮೋಹನ್ ರಾಯರು ಮತ್ತು ವನಜಮ್ಮ ವೃದ್ಧಾಶ್ರಮವನ್ನು ನೋಡಿಕೊಳ್ಳುತ್ತಿದ್ದರು. ಅವರು ಬೀದಿಯಲ್ಲಿ ಯಾವ ಜೀವನವನ್ನು ಕಳೆದಿದ್ದರೋ ಅಂಥ ಜೀವನವನ್ನು ಯಾವ ತಂದೆ ತಾಯಿಗಳು ಕಳೆಯುವುದು ಬೇಡ. ಇದನ್ನು ಯೋಚಿಸಿ ಅವರು ಅಂತಹ ತಂದೆ ತಾಯಿಗಳ ಸೇವೆ ಮಾಡಲು ವೃದ್ಧಾಶ್ರಮವನ್ನು ತೆಗೆದಿದ್ದಾರೆ. ಮೋಹನ್ ರಾಯರು ಮತ್ತು ವನಜಮ್ಮ ಅಂಥವರ ಸೇವೆ ಮಾಡುತ್ತಾ ತನ್ನ ಮೊಮ್ಮಗನೊಂದಿಗೆ ಖುಷಿಯಿಂದ ಕಾಲ ಕಳೆಯತೊಡಗಿದರು. ವೀಕ್ಷಕರೇ, ರಾಜು ತನ್ನ ಅಜ್ಜ ಅಜ್ಜಿಯರಿಗೆ ನ್ಯಾಯ ಒದಗಿಸಲು ತನ್ನ ತಂದೆ ತಾಯಿಯರೊಂದಿಗೆ ಮಾಡಿದ್ದು ಸರಿಯೇ ತಪ್ಪೇ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.